ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದ ಆರನೆಯ ಸರ್ಗಕ್ಕೆ ದಶರಥ ಚಕ್ರವರ್ತಿಯ ಮತ್ತು ಆತನ ಪ್ರಜೆಗಳ ವರ್ಣನೆಯನ್ನು ಮಾಡುವ ಸರ್ಗಕ್ಕೆ ಸ್ವಾಗತ. ಸ್ವಯಂ ಶ್ರೀರಾಮಚಂದ್ರನ ಪುತ್ರರಾದಂತಹ ಕುಶಲವರು ಮಹರ್ಷಿ ವಾಲ್ಮೀಕಿಗಳಿಂದ ರಚಿತವಾದಂತಹ ರಾಮಾಯಣ ಕಾವ್ಯವನ್ನು ಶ್ರೀರಾಮನ ಮುಂದೆ ಹಾಡುತ್ತಿರುವರು. ಈ ಅಯೋಧ್ಯ ಪಟ್ಟಣವನ್ನು ಆಳುತ್ತಿದ್ದ ದಶರಥನು ಸಮಸ್ತ ವೇದಗಳನ್ನು ಬಲ್ಲವನು, ಸರ್ವಜ್ಞನು, ಬಹಳ ದೂರದೃಷ್ಟಿಯುಳ್ಳವನು, ಮಹಾ ತೇಜಸ್ವಿಯು, ದೇಶದ ಜನರೆಲ್ಲರ ಪ್ರೀತಿಗೂ ಪಾತ್ರನಾಗಿ ಪ್ರಜೆಗಳನ್ನು ಬಹಳ ವಿಶ್ವಾಸದಿಂದ ಕಾಪಾಡುತ್ತಿದ್ದನು. ಇಕ್ಷ್ವಾಕು ವಂಶದೊಳಗೆಲ್ಲ ಅತಿರಥನೆಂಬ ಖ್ಯಾತಿಯನ್ನು ಪಡೆದಿದ್ದನು. ಅನೇಕ ಯಾಗಗಳನ್ನು ಮಾಡಿದವನು, ಧರ್ಮಬುದ್ಧಿಯುಳ್ಳವನು, ಇಂದ್ರಿಯಗಳನ್ನು ನಿಗ್ರಹಿಸಿದವನು. ಈತನು ಕ್ಷತ್ರಿಯ ಧರ್ಮಗಳನ್ನೆಲ್ಲ ಚೆನ್ನಾಗಿ ಬಲ್ಲವನಾದುದರಿಂದ ರಾಜರ್ಷಿ ಎನಿಸಿಕೊಂಡಿದ್ದರು. ಮಹರ್ಷಿಗಳಿಗೆ ಸಮಾನನಾಗಿದ್ದನು. ಮೂರು ಲೋಕಗಳಲ್ಲಿ ಪ್ರಸಿದ್ಧವಾದ ಕೀರ್ತಿಯುಳ್ಳವನು, ಬಹಳ ಬಲವುಳ್ಳವನು, ಶತ್ರುಗಳನ್ನೆಲ್ಲ ಜಯಿಸಿದವನು, ಬಹಳ ಸ್ನೇಹಪರನು, ಎಣೆಯಿಲ್ಲದ ವೈಭವದಿಂದ ಇಂದ್ರನನ್ನು, ಧನ ಸಮೃದ್ಧಿಯಿಂದ ಕುಬೇರನನ್ನು ಹೋಲುತ್ತಿರುವನು. ಹೀಗೆ ಧರ್ಮಾರ್ಥ ಕಾಮಗಳನ್ನು ಅನುಸರಿಸಿ ಸತ್ಯಸಂಧನಾಗಿ ಮನುಚಕ್ರವರ್ತಿಯಂತೆ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದ ಆ ದಶರಥನು ಅಮರಾವತಿಯನ್ನು ಪಾಲಿಸುತ್ತಿದ್ದ ಇಂದ್ರನಂತೆಯೇ ತೋರುತ್ತಿದ್ದನು. ಆ ದೇಶದಲ್ಲಿ ಇರುವವರೆಲ್ಲರೂ ನಿತ್ಯ ಸಂತುಷ್ಟರಾಗಿ ತಮ್ಮ ತಮ್ಮ ಧರ್ಮಗಳನ್ನು ಬಿಡದೆ ನಡೆಸುತ್ತಿದ್ದರು. ಒಬ್ಬೊಬ್ಬರು ಅನೇಕ ಶಾಸ್ತ್ರಗಳನ್ನು ಓದಿದವರಾಗಿದ್ದರು. ಸಮಸ್ತ ಜನರು ತಮಗೆ ಇದ್ದುದರಲ್ಲಿ ತೃಪ್ತಿ ಹೊಂದಿ ಪರರ ಸೊತ್ತಿಗೆ ಆಸೆ ಪಡದೆ ಸತ್ಯವನ್ನು ಬಿಡದೆ ನಡೆಯುತ್ತಿದ್ದರು. ಆ ಪಟ್ಟಣದಲ್ಲಿ ವಿಶೇಷ ಕಾಮಾಸಕ್ತರಾಗಲಿ, ಕ್ರೂರರಾಗಲಿ, ಅಜ್ಞರಾಗಲಿ, ನಾಸ್ತಿಕರಾಗಲಿ ಕಾಣುತ್ತಿರಲಿಲ್ಲ. ಧನ ಧಾನ್ಯ ಪಶು ಸಮೃದ್ಧಿಗಳಿಲ್ಲದ ಕುಟುಂಬಿಗಳು ಒಬ್ಬರಾದರೂ ಇರಲಿಲ್ಲ. ಹೆಂಗಸರಲ್ಲಿಯಾಗಲಿ ಗಂಡಸರಲ್ಲಿಯಾಗಲಿ ಆಬಾಲ ವೃದ್ಧರು ತಮ್ಮ ತಮ್ಮ ಧರ್ಮಗಳನ್ನು ಬಿಡದೆ ನಡೆಸುತ್ತಾ ಒಳ್ಳೆಯ ನಡತೆಯುಳ್ಳವರಾಗಿ ಮಹರ್ಷಿಗಳಂತೆ ಶುದ್ಧರಾಗಿಯೇ ಇರುತ್ತಿದ್ದರು. ಕಿವಿಯಲ್ಲಿ ಕಡುಕವಿಲ್ಲದವರಾಗಲಿ, ತಲೆಯಲ್ಲಿ ಕಿರೀಟವಿಲ್ಲದವರಾಗಲಿ, ಕಂಠದಲ್ಲಿ ಹಾರವಿಲ್ಲದವರಾಗಲಿ, ದೇಹದಲ್ಲಿ ಚಂದನಾದಿ ಅನುಲೇಪನಗಳು ಇಲ್ಲದವರಾಗಲಿ, ಕಸ್ತೂರಿ ಕುಂಕುಮ ಮೊದಲಾದ ಸುಗಂಧ ದ್ರವ್ಯಗಳಿಂದ ಅಲಂಕರಿಸಿಕೊಳ್ಳದವರಾಗಲಿ ಒಬ್ಬರೂ ಇರಲಿಲ್ಲ.
ಒಬ್ಬೊಬ್ಬರು ದಾನಶಾಲಿಗಳು, ಒಬ್ಬೊಬ್ಬರು ಜಿತೇಂದ್ರಿಯರು, ಒಬ್ಬೊಬ್ಬರು ಸರ್ವಾಭರಣ ಭೂಷಿತರು. ಇದಲ್ಲದೆ ಬ್ರಾಹ್ಮಣರಲ್ಲಿ ಅಹಿತಾಗ್ನಿಗಳಲ್ಲದವರಾಗಲಿ, ಯಾಗ ಮಾಡದವರಾಗಲಿ, ಅಲ್ಪ ವಿದ್ಯೆಯನ್ನು ಐಶ್ವರ್ಯವನ್ನು ಹೊಂದಿದವರಾಗಲಿ, ಕ್ರೂರ ಬುದ್ಧಿಯುಳ್ಳವರಾಗಲಿ ಯಾರೂ ಇರಲಿಲ್ಲ. ವರ್ಣ ಸಂಕರವೆಂಬುದು ಆ ಅಯೋಧ್ಯೆಯ ಜನಗಳಲ್ಲಿ ಇರಲೇ ಇಲ್ಲ. ಒಬ್ಬೊಬ್ಬರು ತಮ್ಮ ತಮ್ಮ ಕರ್ಮಗಳಲ್ಲಿ ನಿರತರಾಗಿ ಜಿತೇಂದ್ರಿಯರಾಗಿ ಯಜನ ಯಾಜನ ಮುಂತಾದ ಷಟ್ಕರ್ಮಗಳನ್ನು ಬಿಡದೆ ನಡೆಸುತ್ತಿದ್ದರು. ಅಲ್ಲಿನ ಜನರಲ್ಲಿ ಸುಳ್ಳು, ಅಸೂಯೆ ಮುಂತಾದ ದುರ್ಗುಣಗಳು ಯಾವುದೊಂದಾದರೂ ಇರಲಿಲ್ಲ. ಎಲ್ಲರೂ ಅನೇಕ ಶಾಸ್ತ್ರ ಶ್ರವಣ ಮಾಡಿದವರು, ಯಾವ ಕಾರ್ಯವನ್ನಾದರೂ ಹಿಂಜರಿಯದೆ ಸಾಧಿಸತಕ್ಕ ಶಕ್ತಿಯುಳ್ಳವರು. ಅಜ್ಞರಾಗಲಿ, ಕರ್ಮಭ್ರಷ್ಟರಾಗಲಿ, ವ್ಯಾಧಿ ಪೀಡಿತನಾಗಲಿ, ಕೃಪಣರಾಗಲಿ, ಕ್ರೂರರಾಗಲಿ ಅಲ್ಲಿ ಇರಲಿಲ್ಲ. ಎಲ್ಲರೂ ವೇದವೇದಾಂಗಗಳನ್ನು ತಿಳಿದವರು, ಎಲ್ಲರೂ ಸಹಸ್ರ ಸಂಖ್ಯೆಯಿಂದ ದಾನ ಮಾಡತಕ್ಕವರು. ಆ ದೇಶದ ಪುರುಷರಲ್ಲಿಯಾಗಲಿ ಸ್ತ್ರೀಯರಲ್ಲಿಯಾಗಲಿ ಕುರೂಪಿಗಳಾದವರು ಒಬ್ಬರೂ ಇರಲಿಲ್ಲ. ಎಲ್ಲರೂ ರಾಜಭಕ್ತಿಯುಳ್ಳವರು. ನಾಲ್ಕು ವರ್ಣದವರು ದೇವತೆಗಳನ್ನು ಅತಿಥಿಗಳನ್ನು ಪೂಜಿಸುವುದರಲ್ಲಿ ಬಹಳ ಅಕ್ಕರೆಯುಳ್ಳವರಾಗಿದ್ದರು. ಒಬ್ಬೊಬ್ಬರು ಕೃತಜ್ಞರಾಗಿಯೂ ಧಾರ್ಮಿಕರಾಗಿಯೂ ಸತ್ಯವಂತರಾಗಿಯೂ ದೀರ್ಘಾಯಸ್ಸು ಉಳ್ಳವರಾಗಿಯೂ ಇರುತ್ತಿದ್ದರು. ಒಬ್ಬೊಬ್ಬರು ತಮ್ಮ ತಮ್ಮ ಪುತ್ರ ಪೌತ್ರರೊಡಗೂಡಿ ಸಂತೋಷಿಸುತ್ತಿದ್ದರು. ಅಪತ್ನೀಕನಾದವರು ಒಬ್ಬರೂ ಇರಲಿಲ್ಲ. ಅಲ್ಲಿ ಕ್ಷತ್ರಿಯರು ಬ್ರಾಹ್ಮಣರನ್ನು, ವೈಶ್ಯರು ಕ್ಷತ್ರಿಯರನ್ನು ಅನುವರ್ತಿಸಿ ಅವರ ಆಜ್ಞೆಯಂತೆ ನಡೆಸುತ್ತಿದ್ದರು. ಶೂದ್ರರು ಸ್ವಧರ್ಮವನ್ನು ಬಿಡದೆ ಇತರ ಮೂರು ವರ್ಣದವರನ್ನು ಉಪಚರಿಸುತ್ತಿದ್ದರು. ಮೊದಲು ಮನುಚಕ್ರವರ್ತಿಯಿಂದ ಹೇಗೋ ಹಾಗೆಯೇ ಆ ಪಟ್ಟಣವು ಇಕ್ಷ್ವಾಕು ವಂಶಶ್ರೇಷ್ಠನಾದ ದಶರಥನಿಂದ ಪಾಲಿಸಲ್ಪಡುತ್ತಿತ್ತು. ಅಗ್ನಿಗೆ ಸಮಾನರಾಗಿ, ವರ್ಚಸ್ವಿಗಳಾಗಿ, ಶೌರ್ಯಾತಿಶಯವುಳ್ಳವರಾಗಿ, ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಓದಿ ತಿಳಿದವರಾಗಿದ್ದ ಅನೇಕ ವೀರ ಪುರುಷರಿಂದ ಆ ಪಟ್ಟಣವು ಕಾಪಾಡಲ್ಪಡುತ್ತಿದ್ದುದರಿಂದ ಅನೇಕ ಸಿಂಹಗಳಿಂದ ರಕ್ಷಿತವಾದ ಪರ್ವತ ಗುಹೆಯಂತೆ ಶತ್ರುಗಳಿಗೆ ದುರ್ಗಮವಾಗಿತ್ತು. ಮತ್ತು ಅದು ಕಾಂಭೋಜ, ಬಾಹ್ಲಿಕ, ವನಾಯುಜ, ಸಿಂಧು ಮೊದಲಾದ ದೇಶಗಳಲ್ಲಿ ಹುಟ್ಟಿದ ಉತ್ತಮ ಜಾತಿಯ ಕುದುರೆಗಳಿಂದಲೂ ವಿಂಧ್ಯವೇ ಮೊದಲಾದ ಪರ್ವತ ಪ್ರದೇಶಗಳಲ್ಲಿ ಹುಟ್ಟಿ ದೊಡ್ಡ ದೊಡ್ಡ ಬೆಟ್ಟಗಳಂತಿರುವ ಮಹಾಬಲವುಳ್ಳ ಮದ್ದಾನೆಗಳಿಂದಲೂ ಪ್ರಕಾಶಿಸುತ್ತಿತ್ತು.
ಐರಾವತ, ಪುಂಡರೀಕ, ವಾಮನ, ಅಂಜನ ಮೊದಲಾದ ದಿಗ್ಗಜಗಳ ವಂಶದಲ್ಲಿ ಹುಟ್ಟಿದ ಆನೆಗಳೇ ಅಲ್ಲಿ ಅಪರಿಮಿತವಾಗಿದ್ದವು. ಮತ್ತು ಭದ್ರ, ಮಂದ್ರ ಮೃಗಗಳೆಂಬ ಮೂರು ಜಾತಿಯ ಆನೆಗಳು, ಭದ್ರಮಂದ್ರ, ಭದ್ರಮೃಗ, ಮೃಗಮಂದ್ರ, ಭದ್ರಮಂದ್ರ ಮೃಗಗಳೆಂಬ ಸಂಕೀರ್ಣ ಜಾತಿಯ ಆನೆಗಳು ಆ ಪಟ್ಟಣದಲ್ಲಿ ಯಾವಾಗಲೂ ಸಂಚರಿಸುತ್ತಿದ್ದವು. ಚದುರಂಗ ಸೈನ್ಯಗಳ ಸಮೃದ್ಧಿಯಿಂದ ಸುತ್ತಲೂ 2 ಯೋಜನಗಳ ದೂರದವರೆಗೆ ಶತ್ರುಗಳ ಪ್ರವೇಶಕ್ಕೆ ಅವಕಾಶವಿಲ್ಲದಂತೆ ಅದನ್ನು ದಶರಥ ಮಹಾರಾಜನು ಕಾಪಾಡುತ್ತಿದ್ದುದರಿಂದಲೇ ಅದಕ್ಕೆ ಅಯೋಧ್ಯೆ ಎಂಬ ಹೆಸರನ್ನು ಸಾರ್ಥಕಪಡಿಸುತ್ತಾ ರಾಜ್ಯಭಾರ ಮಾಡುತ್ತಿದ್ದನು. ಹೀಗೆ ಆ ಮಹಾರಾಜನು ನಕ್ಷತ್ರಗಳ ಮಧ್ಯದಲ್ಲಿರುವ ಚಂದ್ರನಂತೆ ತನ್ನ ತೇಜಸ್ಸಿನಿಂದಲೇ ಶತ್ರುಗಳನ್ನೆಲ್ಲ ಅಡಗಿಸಿ ಧರ್ಮದಿಂದ ರಾಜ್ಯವನ್ನು ನಡೆಸುತ್ತಿದ್ದುದರಿಂದ ಆ ದೇಶಕ್ಕೆ ಈ ವಿಧವಾದ ಅತಿಶಯ ಉಂಟಾಯಿತು. ಹೀಗೆ ವಿಚಿತ್ರವಾದ ಮನೆಗಳಿಂದಲೂ ಅನೇಕ ಸಹಸ್ರ ಪ್ರಜೆಗಳಿಂದಲೂ ತುಂಬಿದ ಆ ಪಟ್ಟಣವನ್ನು ಆಳುತ್ತಿದ್ದ ದಶರಥನು ಇಂದ್ರನಂತೆ ಸಕಲ ಸೌಭಾಗ್ಯ ಸಂಪನ್ನನಾಗಿ ಪ್ರಕಾಶಿಸುತ್ತಿದ್ದನು. ಇಲ್ಲಿಗೆ ಆರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.